ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬೇಡ, ನಾವೇ ಇದ್ರೆ ತೆಗಿಯೋಣ, ನಾವಿದ್ರೆ ಏನೇ ತೆಗಿಯೋಣ ನೀನು.
ಇದು ನಾವು ಸೈನ್ ಆಗಿದ್ದು.
Thank you, thank you, thank you.
Fan off ಆಗಿದೆ, ಬರೀ ಲೈಟ್ ಅಷ್ಟೇ.
ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತಾ, ರಾಜ್ಯದ ಉಪಮುಖ್ಯಮಂತ್ರಿಗಳು, ರಾಜ್ಯಾಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರಿಗೂ ಸಮೇತ ಧನ್ಯವಾದವನ್ನು ಹೇಳ್ತಾ, ಲಾಕ್ ಅಂಡ್ ಪೇಂಟ್ ಈ ಒಂದು ಮೈಸೂರು ಪೇಂಟ್ಸ್ ಮತ್ತು ವಾರ್ನಿಷ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಪಕ್ಷದ ಎಲ್ಲ ಜವಾಬ್ದಾರಿತ ಸ್ಥಾನದಲ್ಲಿರ್ತಕ್ಕಂಥ ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಸಚಿವರ ಪುತ್ರರಾದಂಥ ನಿತಿನ್ ವೆಂಕಟೇಶ್ ಅವರು, ನಮ್ಮ ಕುರಿ ಮತ್ತು ಮೇಕೆ ನಿಗಮದ ಅಧ್ಯಕ್ಷ ರಮೇಶ್ ಅವರು, ಜೊತೆಗೆ ಈ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ MD ಆದಂಥ ಮೊಹಮ್ಮದ್ ಇರ್ಫಾನ್ ರವರು, ಇಲ್ಲಿಯ ಎಲ್ಲ ಸಿಬ್ಬಂದಿಗಳು ಇವತ್ತು ಬೆಳಗಿನಿಂದ ಈ ಒಂದು ಪೂಜೆಯ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಗೌರವವನ್ನು ಸಲ್ಲಿಸಿರ್ತಕ್ಕಂಥ ಈ ಒಂದು ಸಂಸ್ಥೆಗೆ ನಾನು ಧನ್ಯವಾದವನ್ನು ಹೇಳ್ತಾ, ಈ ಸಂಸ್ಥೆಯನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ಇದನ್ನು ಸ್ಥಾಪಿಸಿರ್ತಕ್ಕಂಥದ್ದು. ಅವರ ಕೊಡುಗೆ ಇಲ್ಲದಿದ್ರೆ ನಾವು ಇವತ್ತಿಲ್ಲಿ ಬಂದು ಕೂತ್ಕೊಳ್ಳೋ ವ್ಯವಸ್ಥೆನೇ ಇರಲಿಲ್ಲ. ಮೈಸೂರಿನ ಎಲ್ಲ ಅಭಿವೃದ್ಧಿಗೆ ನಿರ್ಮಾಣಕರ್ತರಾಗಿರ್ತಕ್ಕಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರನ್ನು ನೆನೆಸ್ಕೊಂಡು ಅವರನ್ನ ಸದಾ ನಾವು ನೆನೆಸಿದ್ರೆ ನಮಗೆ ಎಲ್ಲಿ ಹೋದ್ರೂ ಒಂದು ನೆಲೆ ಸಿಗುತ್ತೆ, ಬದುಕು ಸಿಗುತ್ತೆ. ಈ ನಾಡಿನ ಜನತೆ ಕೊಟ್ಟಂತ ಅವರು ಕೆಲಸ ಕಾರ್ಯಗಳು, ವಿದ್ಯಾಸಂಸ್ಥೆಗಳು ಎಲ್ಲವನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು. ಈಗ ಈ ಒಂದು ಅದೇ ಹಾದಿಯಲ್ಲಿ ಸಿದ್ದರಾಮಯ್ಯನವರು ಸಮೇತ ಈ ರಾಜ್ಯದ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟು ಬಡವರು, ನೊಂದವರು, ಕೂಲಿ ಕಾರ್ಮಿಕರು ಎಲ್ಲ ರಂಗದಲ್ಲಿ ಅವರ ಕೆಲಸ ಕಾರ್ಯಗಳನ್ನು ಜನ ಮೆಚ್ಚಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿ 2 ವರ್ಷ ಎರಡನೇ ಅವಧಿಗೆ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ. ಜವಾಬ್ದಾರಿಯುತ ಸ್ಥಾನವನ್ನು ನಿರ್ವಹಿಸುವಂಥ ಕೆಲಸವನ್ನು ಸಮೇತ ನಾವು ಮಾಡ್ತೇವೆ. ಈ ಕಂಪನಿ 1937ರಲ್ಲಿ ಪ್ರಾರಂಭ ಆಗಿದೆ. 1937ರಲ್ಲಿ ಪ್ರಾರಂಭ ಆಗಿ ಹಲವಾರು ಉದ್ಯೋಗಿಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇವೆ ಸಲ್ಲಿಸಿ ಹೋಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಆ ಅವಕಾಶ ನನಗೂ ಒಂದು ಸಿಕ್ಕಿದೆ ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಸಿದ್ದರಾಮಯ್ಯನವರ ಆಶೀರ್ವಾದ, DK Shivakumar ಆಶೀರ್ವಾದ, ನಮ್ಮ ಸಚಿವರ ಆಶೀರ್ವಾದ, ನಮ್ಮೆಲ್ಲರ ಅಭಿಮಾನಿಗಳ ಆಶೀರ್ವಾದ ಅಂತ ನಾನಾದರೂ ಭಾವಿಸ್ತಾ, ಈ ಕಂಪನಿಯ ಏಳಿಗೆ ಆಗಬೇಕು, ಉದ್ಧಾರ ಆಗಬೇಕು ಅಂತ ಹೇಳಿ ಎಲ್ಲರೂ ಶ್ರಮ ಪಟ್ಟಿರ್ತಕ್ಕಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ಆ ಕೆಲಸವನ್ನು ಮಾಡ್ಕೊಂಡು ಹೋಗುವಂಥದ್ದು. ಹಾಗಾಗಿ ಇವತ್ತು ಅಧಿಕಾರವನ್ನು ಸ್ವೀಕಾರ ಮಾಡಿ ನಾವು ಮೊದಲನೇದಾಗಿ ಮಾಧ್ಯಮದವರ ಜೊತೆ ಒಂದೆರಡು ಮಾತಾಡೋಣ ಅಂತ ಹೇಳಿ ಕರೆದಿದ್ವಿ. ತಾವೆಲ್ಲ ಬಂದಿದ್ರಿ, ಅದಕ್ಕೆ ಸ್ವಾಗತವನ್ನು ಹೇಳ್ತಾ, ಈ ಕಂಪನಿ ಈಗಾಗಲೇ 24-25 ಸಾಲಿನಲ್ಲಿ ಕಂಪನಿಯ ಒಟ್ಟು ರು ವಹಿವಾಟು ಆಗಿದ್ದು ರು 11.31 ಕೋಟಿಯಷ್ಟು ವಹಿವಾಟು, ಒಟ್ಟು ರು 2.11 ಕೋಟಿ ತೆರಿಗೆಗೂ ಮುಂಚೆ ಲಾಭ ಗಳಿಸಿದೆ. ಹಾಗೆ ಈ ರೀತಿ 24-25ರಲ್ಲೂ ಸಮೇತ ಈ ಕಂಪನಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಈ ಸಂಸ್ಥೆಗೆ ಏನು ಅವಶ್ಯಕತೆ ಇದೆ ಅದನ್ನ ಕೇಳುವಂತ ಕೆಲಸ ಮಾಡಿ ಅದನ್ನ ಮುಂದುವರಿಸಿಕೊಂಡು ಹೋಗುವಂತ ಕೆಲಸ ಸೇವೆಯನ್ನು ಮಾಡಿದೆ. ಜೊತೆಗೆ ನಾವು ಮುಂದಿನ ಯೋಜನೆಗಳನ್ನು ಹಾಕೊಳ್ಳುವಂತ ವ್ಯವಸ್ಥೆ. ಈಗಾಗಲೇ ಮುಂದಿನ ಯೋಜನೆ ಏನಂತಂದ್ರೆ, ನಾವು ಈ ಕಂಪನಿಯನ್ನ ಅಪ್ಗ್ರೇಡ್ ಮಾಡುವಂಥದ್ದು. ಇದಕ್ಕೆ ಔದ್ಯಮಿಕ ಬಣ್ಣಗಳಿಗೆ ISI ಮುದ್ರೆಯನ್ನು ಪಡೆಯುವುದು. ಇದುವರೆಗೆ ಅದನ್ನು ಪಡೆದಿಲ್ಲ. ಅದಕ್ಕೆ ಏನಾಗಬೇಕು, ಅದನ್ನು ನಮ್ಮ ಈ MD ಮತ್ತು ಇಲ್ಲಿ ಜನರಲ್ ಮ್ಯಾನೇಜರ್, ಕೆಲವು ಅಧಿಕಾರಿಗಳ ಜೊತೆ ಕೂತು ಅದನ್ನ ಮಾಡುವಂತ ಪ್ರಯತ್ನ. ಮತ್ತು ಅಲಂಕಾರಿಕ ಬಣ್ಣಗಳ ಉತ್ಪಾದನೆಗೆ ನೂತನ ಯಂತ್ರೋಪಕರಣ ಅಳವಡಿಕೆ ಕ್ರಮ ವಹಿಸಲಾಗಿದೆ. ಈಗಿರ್ತಕ್ಕಂಥ ಉಪಕರಣಗಳ ಜೊತೆಗೆ ಹೊಸದಾಗಿ ನಾವು ಅದನ್ನ ಜೋಡಿಸುವಂತ ಕೆಲಸ ಮಾಡುವಂಥದ್ದು. ಕಂಪನಿ ಉತ್ಪನ್ನಗಳ ವೈವಿಧ್ಯೀಕರಣ ಸಂಬಂಧಿಸಿದಂತೆ ನೈಸರ್ಗಿಕವಾಗಿ ಲಭ್ಯವಿರುವ ಕೌಡಗ್ನಿಂದ ಎಮಾಲಿಷನ್ ಬಣ್ಣಗಳನ್ನು ತಯಾರು ಮಾಡುವಂಥದ್ದು, ರೆಗ್ಯುಲರ್ ಎಮಾಲಿಷನ್ ಪೇಂಟ್ಸ್ ಉತ್ಪಾದನೆ ಕ್ರಮ ವಹಿಸಲಾಗಿದೆ ಮಾಡುವುದು, ಇಂಥ ಕೆಲಸಗಳನ್ನ ಆಗಬೇಕಾಗಿದೆ. ಜೊತೆಗೆ ನೆರೆ ರಾಜ್ಯಗಳಲ್ಲಿ ಅದರ ವ್ಯಾಪಾರ ಅಭಿವೃದ್ಧಿ ಆಗಬೇಕು. ಅದಕ್ಕೆ ನಾವು ಕಂಪನಿಯ ಏನು ಮುಖ್ಯಸ್ಥರ ಜೊತೆ, ಡೈರೆಕ್ಟರ್ ಜೊತೆ ಕೂತು ಅದನ್ನು ಸಮೇತ ಅಭಿವೃದ್ಧಿಗೊಳಿಸುವಂತ ಕೆಲಸ ಮಾಡುವಂಥದ್ದು. ಹಾಗಾಗಿ ಕೇಂದ್ರ ಸರ್ಕಾರದ ಅಧೀನದ ಉದ್ಯಮಿಗಳಿಗೆ ಔದ್ಯಮಿಕ ಬಣ್ಣಗಳನ್ನು ಸರಬರಾಜು ಮಾಡಲು ಅಗತ್ಯವಿರುವ ASRTU and RDSO ನೋಂದಾವಣಿ ಸಂಬಂಧಿಸಿದಂತೆ ಕಂಪನಿಯ ಉತ್ಪನ್ನಗಳಿಗೆ ISI ಮುದ್ರೆ ಪಡೆದು ನಂತರ ವಹಿವಾಟು ವೃದ್ಧಿ ಕ್ರಮ ವಹಿಸಲಾಗುವುದು. ಕಂಪನಿಯ ಇತರೆ ಖಾಸಗಿ ಕಂಪನಿಗಳೊಂದಿಗೆ ಸ್ಪರ್ಧಾತ್ಮಕವಾಗಿ ಮಾರುಕಟ್ಟೆ ವೃತ್ತಿ ಅನುಗುಣವಾಗಿ ಬಣ್ಣಗಳ ಉತ್ಪಾದನೆ ಮತ್ತು ಮಾರಾಟ ಮಾಡಲು ಅವಶ್ಯ ಉನ್ನತ ತಾಂತ್ರಿಕ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಕ್ರಮ ವಹಿಸಲಾಗುತ್ತಿದೆ. ಹಾಗಾಗಿ ಇವತ್ತಿನ ಈ ನಮ್ಮ ಉದ್ದೇಶ ಇಷ್ಟು. ಈ ಲಾಕ್ ಅಂಡ್ Mysore paints and varnish ಜವಾಬ್ದಾರಿ ಸ್ಥಾನದಲ್ಲಿ ಕೂತು ತಮ್ಮೆಲ್ಲರ ಮಾರ್ಗದರ್ಶನದೊಂದಿಗೆ ಕಂಪನಿಯ ನಾಯಕತ್ವಕ್ಕೆ ಬೆಲೆ ಕೊಟ್ಟು ಅವರು ಹೇಳ್ಕೊಟ್ಟಂತಹ ಎಲ್ಲ ಮಾರ್ಗದರ್ಶನದಲ್ಲಿ ಈ ಕಂಪನಿ ಅಭಿವೃದ್ಧಿ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಅದು ಇಚ್ಛೆಪಡ್ತೇನೆ.
ಸರ್, ನಿರೀಕ್ಷೆ ಇತ್ತಾ? ನಿಮ್ಗೆ ನಿರೀಕ್ಷೆ ಇತ್ತಾ ಸರ್, ಈ ಸ್ಥಾನ ಸಿಗುತ್ತೆ ಅಂತ?
ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮಹದೇವಪ್ಪನವರು ಸಮೇತ ನಮಗೆ ಸಹಕಾರ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೂ ಅವ್ರಿಗೂ ಸಮೇತ ಧನ್ಯವಾದವನ್ನು ಹೇಳ್ತೇನೆ.
ಸರ್, ನಿಮ್ಮ ಸ್ಥಾನಕ್ಕೆ ನಿರೀಕ್ಷೆ ಇತ್ತಾ ಸರ್, ಇದೇ ಸಿಗುತ್ತೆ ಅಂತ?
ಸನ್ಮಾನ್ಯ ಸಿದ್ದರಾಮಯ್ಯನವರು ದುಡಿದಂತವರಿಗೆ ನ್ಯಾಯ ಕೊಡುವಂತ ನ್ಯಾಯ ದೇವತೆ ಅಂತ ನಾನು ಅದು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, MD ಅವರೇ, ಇದು ISI ಮುದ್ರಣನ ಇಲ್ಲಿವರೆಗೂ ಯಾಕೆ ನೀವು ತಗೊಂಡಿರ್ಲಿಲ್ಲ? ಯಾಕೆ ಪ್ರಯತ್ನ ಪಡಲಿಲ್ಲ?
ಇದು ಮೊದಲು ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಏನಾಗಿದೆ ಅಂದ್ರೆ, ಅಲ್ಲಿ ಇವಾಗ ನಮ್ದು ಮೇನ್ ಫೋಕಸ್ ಏನಿತ್ತು ಇಂಡೆಲಿಬಲ್ ಇಂಕ್. ಇಲ್ಲಿ ನಾನು ಏನ್ ಹೇಳ ಬಯಸ್ತೀನಿ ಅಂದ್ರೆ, ಇಡೀ ಪ್ರಪಂಚದ ಅತಿ ದೊಡ್ಡ ಡೆಮೊಕ್ರಾಟಿಕ್ ಪ್ರೋಸೆಸ್ 100 ಕೋಟಿ ಜನರಿಗೆ ನಾವು ಲಾಸ್ಟ್ ಲೋಕಸಭಾದಲ್ಲಿ ನಮ್ಮ ಇದರಲ್ಲಿ ಈ ಕಂಪನಿಯಿಂದ ಪ್ರಧಾನಿಗಳಿಂದ ಹಿಡಿದು ಪಿಯೋನ್ವರೆಗೂ, ಚಪರಾಸಿವರೆಗೂ ಎಲ್ಲ ಇಂಕ್ ನಮ್ದೇ. ಮೈಸೂರು ಇಲ್ಲಿಂದನೇ ಹೋಗಿದೆ. ಅದು ನಮ್ಮ ಹೆಮ್ಮೆ. ಸೊ ನಮ್ದು ಟೋಟಲ್ ಫೋಕಸ್ ಇಂಡೆಲಿಬಲ್ ಇಂಕ್ ಮೇಲೆ ಇತ್ತು. ಇವಾಗ ನಾವು ವೈವಿಧ್ಯೀಕರಣಕ್ಕಾಗಿ ಹೋಗ್ತಾ ಇದ್ದೀವಿ. ಸಾಹೇಬ್ರು ಹೇಳ್ದಂಗೆ ಇವಾಗ ಪ್ರಕೃತಿ ಕಡೆ ಎಕೋ ಪೇಂಟ್ಸ್ ಕಡೆ ಕೌಡಂಗಿಂದ ಮಾಡೋಂಥದ್ದು, ಅದಕ್ಕೆ art of living ಜೊತೆಗೆ ನಾವು ಮಾತುಕತೆನೂ ನಡೆದಿದ್ದೀವಿ. ಸೊ ಇನ್ನು ಮುಂದೆಗಳಲ್ಲಿ ಬಹಳಷ್ಟು ನೋಡ್ತೀರಿ. ಸಾಹೇಬ್ರ ಇದರಲ್ಲಿ ಅಧ್ಯಕ್ಷತೆಯಲ್ಲಿ ನಾವು ಬಹಳಷ್ಟು ಹೊಸ ಹೊಸ ಇದನ್ನು ನೋಡ್ತೀವಿ. ಡೆಕೋರೇಟಿವ್ ನಾವು ಎಮಲ್ಷನ್ ಅಲ್ಲಿ, ಡೆಕೋರೇಟಿವ್ ಪೇಂಟ್ಸ್ ಅಲ್ಲಿ ಇಲ್ಲ. ನಾವು ಇರೋದು ಓನ್ಲಿ ಎನಾಮಲ್ ಪೇಂಟ್, ಇದು ಮೆಟಾಲಿಕ್ ಪೇಂಟ್ಸ್ ಅಲ್ಲಿ. ಮೆಟಾಲಿಕ್ ಪೇಂಟ್ಸ್ ಅಲ್ಲಿ KSRTC, train, rails, ಅದಕ್ಕೆ ನಮ್ದು ಪೇಂಟ್ ಯೂಸ್ ಮಾಡ್ತಾರೆ. ಮನೆಗಳಿಗೆ ಬಣ್ಣಗಳು ಶುರು ಮಾಡಿದ್ದಿಲ್ಲ. ಇವಾಗ ನಾವು ಹೊಸ ಮೆಷಿನರಿ ತಂದು ಅದು ಆ ಫೀಲ್ಡ್ಗೂ ಎಂಟರ್ ಆಗ್ತಾ ಇದೀವಿ. ಅದಕ್ಕೆ ಬೇಕಾಗ್ತದೆ IS. ಇದು ಗೌರ್ಮೆಂಟ್ಗಳಿಗೆ ಅಷ್ಟೊಂದು ನಮಗೆ ಅವಶ್ಯಕತೆ ಇದ್ದಿಲ್ಲ.
ಈಗ ಇದ್ರ ಹಿಂದೆ ನೀವು ಕೇಂದ್ರಕ್ಕೆ ಒಟ್ಟಿಗೆ ಇರ್ಬೋದು, ಯಾವತ್ತೇ ಇರಲಿ, ಅದನ್ನ ಕೊಡ್ತಾ ಇರಲಿಲ್ಲ.
ಸತತವಾಗಿ ಈ ಮೈಸೂರಿಂದನೇ ಎಲ್ಲರಿಗೆ ಕೈಗೆ ಬಣ್ಣ ಹಚ್ಚಿರೋದು ನಾವೇ ಇಲ್ಲಿ. ಅದು ನಮ್ಮ ಹೆಮ್ಮೆ, ಮೈಸೂರಿನ ಹೆಮ್ಮೆ, ಈ ಕಂಪನಿಯ ಹೆಮ್ಮೆ. ಎಲ್ಲದನ್ನು ಹೇಳ್ತಾ ಇದ್ದೀವಿ. ಪ್ರಪಂಚದಲ್ಲಿ ನಾವು ಹೊರಗಡೆ ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಈ ಸಲ ಕೂಡ ಹೊರಗಡೆ ನಾವು ಬೇರೆ ಬೇರೆ ದೇಶದಿಂದ ನಮ್ಮಿಂದ ತಗೊಳ್ತಾರೆ. ಇಂಡೆಲಿಬಲ್ ಇಂಕಿಗೆ ನಾವು ಫೇಮಸ್.
ಲಾಭದಾಯಕವಾಗಿದೆ ಅಲ್ಲ ಸರ್?
ಲಾಭದಾಯಕವಾಗಿದೆ. ಅಂಡ್ ಸರ್ಕಾರ ನಾವು ಡಿವಿಡೆಂಡ್ ಕೊಡ್ತೀವಿ ಸರ್ಕಾರದಿಂದ. ಏನು ಅಂದ್ರೆ ಗ್ರಾಂಟ್ಸ್ ಗಿಂಟ್ಸ್ ಏನು ತಗೊಳ್ಳಲ್ಲ. ಇದು ಸ್ವಾವಲಂಬವಾಗಿದೆ.
ಈಗ ಲಾಕ್ ಅಂಡ್ ಪೈಂಟ್ ಅಂತಾರಾಜ್ಯದಲ್ಲಿ ಸ್ವಲ್ಪ ಪ್ರಸಿದ್ಧಿ ಇದೆ, ನಮ್ಮ ಕರ್ನಾಟಕದಲ್ಲಿ ಯಾಕೆ ಅದು ಪ್ರಸಿದ್ಧಿ ಇಲ್ಲ?
ಅಂದ್ರೆ ನಾವು ಇದಕ್ಕೆ ಬಂದಿಲ್ಲ ಅಲ್ಲ, ಡೆಕೋರೇಟಿವ್ ಪೇಂಟ್ಸ್ ಗೆ ಬಂದಿಲ್ಲ. ನಿಮ್ಮ ಮನೆಗಳಿಗೆ ಇದಕ್ಕೆ ಅದರಲ್ಲಿದ್ರೆ ಆವಾಗ ನಾವು ಪ್ರಚಾರ ಗಿಚಾರಕ್ಕೆ ಹೋಗ್ತೀವಿ. ಇವಾಗ ನಮ್ದು ಇನ್ಸ್ಟಿಟ್ಯೂಷನಲ್ ಬಯರ್ಸ್ ಜಾಸ್ತಿ. KSRTC, BMTC, railways ಅಂತವರು ತಗೊಳ್ತಾರೆ. ಅಂತವ್ರಿಗೆ ನಾವು ಅಷ್ಟೇ ಅಷ್ಟರಲ್ಲಿ ಮಾಡ್ಕೊಂಡು ನಮ್ದು ಮೇನ್ ಫೋಕಸ್ ಏನು ಇವಾಗ ಎಲೆಕ್ಷನ್, ಇವಾಗ ಬಿಹಾರ್ ಎಲೆಕ್ಷನ್ ನಡೀತಾ ಇದೆ ಕೆಲಸ, ಅದು ನಮಗೆ ಮೇನ್ ಫೋಕಸ್. ಎಲ್ಲ ಇವಾಗ ನೆಕ್ಸ್ಟ್ ಯಾವ ಎಲೆಕ್ಷನ್ ಬರ್ತಾರೆ, ನಾವು ಬೇರೆ ಕಡೆ ಯಾರಿಗೂ ತಗೊಳ್ಳೋಕೆ ಅವಕಾಶನೇ ಇಲ್ಲ ನಮಗೆ. ಮತ್ತೆ ಇನ್ನೊಂದು ಏನ್ ಹೇಳ್ಬೇಕಂದ್ರೆ, ಇನ್ನೊಂದು 10 ವರ್ಷಕ್ಕೆ ನಮಗೆ ಕೊಟ್ಟಿದ್ದಾರೆ ಅದು ಲೈಸೆನ್ಸ್, ಎಕ್ಸ್ಕ್ಲೂಸಿವ್ ಲೈಸೆನ್ಸ್, ಯಾರು ಮಾಡಂಗಿಲ್ಲ.
ಈಗ ಏನು ಅಧ್ಯಕ್ಷರು ಹೇಳೋ ಕಾರ್ಯಗಳನ್ನ ಮಾಡಬೇಕು ಅಂತ ನಿರೂಪಿಸ್ಕೊಂಡಿದ್ದಾರೆ, ಆ ಕಾರ್ಯಗತನ ತಮ್ಮ ನೇತೃತ್ವದಲ್ಲಿ ಮಾಡೋಕ್ಕೆ ಬಿಲ್ಲಾಫಿಯಾಗಿದೆಯಾ?
100% ಆಗ್ತದೆ. ಅಂಡ್ ನಾವು ಪ್ರಯತ್ನ ಪಡ್ತೀವಿ, ಸಾಹೇಬ್ರ ಇದರಲ್ಲಿ ನಾವು ಮಾಡ್ತೀವಿ ಅಂತ ನನಗೆ ಭರವಸೆ ಇದೆ.
ಹೊಸ ಆಲೋಚನೆಗಳೇನ
ಮಾಡಿದ್ದೀವಿ. ಇದರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿದು ಮುಂದಿನ ದಿನಗಳಲ್ಲಿ ತಮ್ಮನ್ನು ಕರೆಸಿ ತಮ್ಮ ಮುಂದೆ ವಿಚಾರವನ್ನು ಮಂಡಿಸ್ತೀವಿ, ತಿಳಿಸ್ತೀವಿ. ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸುಬ್ಬಣ್ಣವರು ಆಗಲೇ ಮಿಸ್ ಆಯಿತು, ನಮ್ಮ ಕುನ್ನೇಗೌಡರು, ಆನಂದಣ್ಣ, ನಮ್ಮೆಲ್ಲ ಸಮಾಜದ ಮುಖಂಡರುಗಳು ಸಮೇತ ಸ್ನೇಹಿತರುಗಳೆಲ್ಲರೂ ಭಾಗವಹಿಸಿದ್ದಾರೆ. ಅವರೆಲ್ಲರೂ.
ನಮಸ್ಕಾರ. ನಾನು ಮೊದಲನೇದಾಗಿ ನೂತನವಾಗಿ ಮೈಸೂರು ಪೇಯಿಂಟ್ಸ್ ಮತ್ತು ವಾರ್ನಿಷ್ ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ತಾಲೂಕಿನ ಗಣೇಶನವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಕಾರ್ಯ ನೆರವೇರೋದು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಆಶೀರ್ವಾದದೊಂದಿಗೆ ಇವತ್ತು ಗಣೇಶನವ್ರಿಗೆ ಈ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ನಾನು ಹಾಗೆ ಭಾಳ ಭಾಳ ಹಿಂದೆನೇ ಅವ್ರಿಗೆ ಈ ಒಂದು ಸ್ಥಾನ ಲಭಿಸಬೇಕಿತ್ತು. ಅವರು ನಮ್ಮ ತಾಲೂಕಿನಲ್ಲಿ ಸುಮಾರು ಒಂದು 20-25 ವರ್ಷದಿಂದ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವೇ ತೊಡಗಿಸ್ಕೊಂಡಿದ್ದಾರೆ. ಸಮಾಜ ಸೇವೆಯಲ್ಲೂ ಕೂಡ ತಮ್ಮ ತಾವೇ ತೊಡಗಿಸ್ಕೊಂಡಿದ್ದಾರೆ. ಈಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಸುಮಾರು ಒಂದು 10-12 ವರ್ಷದಿಂದ ಸಕ್ರಿಯವಾಗಿ ಅವರು ನಮ್ಮ ಪಕ್ಷ ಸಂಘಟನೆ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ತಂದೆಯವರು ಕೂಡ ನಮ್ಮ ಸಿದ್ದರಾಮಯ್ಯ ಅವರಿಗೆ ಒಂದು ಕಿವಿ ಮಾತನ್ನು ಹೇಳಿದರು, ನಮ್ಮ ಗಣೇಶ್ ಅವರಿಗೆ ಒಂದು ಸ್ಥಾನಮಾನನ ತಾವು ಕಲ್ಪಿಸ್ಕೊಡ್ಬೇಕು ಅಂತ. ನಾನು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬಹಳ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸ್ತೀನಿ. ಯಾಕೆಂದರೆ ಪಿರಿಯಾಪಟ್ಟಣ ತಾಲೂಕಿಗೆ ಒಂದು ಸಚಿವ ಸ್ಥಾನ ಕೊಟ್ಟು ಅದ್ರ ಜೊತೆಗೆ ಒಂದು ನಿಗಮ ಮಂಡಳಿಯನ್ನು ಕೂಡ ನಮ್ಮ ಗಣೇಶ್ ಅವರನ್ನು ಗುರುತಿಸಿ ಇವತ್ತು ಕೊಟ್ಟಿರೋದಕ್ಕೆ ನಾನು ಅವ್ರಿಗೆ ಧನ್ಯವಾದ ಸಲ್ಲಿಸ್ತೀನಿ ಈ ವೇದಿಕೆಯಲ್ಲಿ. ಮುಂದೊಂದು ದಿನಗಳಲ್ಲಿ ನಮ್ಮ ಗಣೇಶಣ್ಣವರು ಈ ಸಂಸ್ಥೆನ ಸಿದ್ದರಾಮಯ್ಯನವರ ಆಶೀರ್ವಾದದೊಂದಿಗೆ, ಅವರ ಇದರ ಸಲಹೆಯೊಂದಿಗೆ ಇನ್ನೂ ಎತ್ತರ ಮಟ್ಟಕ್ಕೆ ಈ ನಿಗಮ ಮಂಡಳಿನ ತಗೊಂಡೋಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಹಾಗೆ ನಮ್ಮ ತಾಲೂಕಿನ ರಾಜಕಾರಣದಲ್ಲೂ ಕೂಡ ತಾವು ಸಕ್ರಿಯವಾಗಿ ಮುಂದುವರಿಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.
ಆಗುವ ಕನಸಿದೆ.
ಸಾಗ್ತಾ ಇದೆ, ಈಗಾಗಲೇ ಸಾಗ್ತಾ ಇದೆ. ನಮ್ಮ ತಾಲೂಕು ಪ್ರಗತಿನಲ್ಲಿ ಏನು ಕುಂದುಕೊರತೆ ಇಲ್ಲ ನಮ್ಮ ತಾಲೂಕಿನಲ್ಲಿ. ನಮ್ಮ ತಂದೆಯವರು ಬಹಳ ಹೆಚ್ಚಿನ ಅನುದಾನ ತಂದು ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಏನು ಮಾಡಬೇಕು ಅದಕ್ಕೆ ಸಕ್ರಿಯವಾಗಿ ಮಾಡ್ತಾ ಇದ್ದೀವಿ. ಇನ್ನೂ ಕಾಲಾವಕಾಶ ಇದೆ, ಇನ್ನೂ 2.75 ವರ್ಷ ಅಧಿಕಾರ ಅವಧಿ ಇದೆ, ಮಾಡ್ತೀವಿ.